ಯಾವಾಗ್ಲೂ ನಿಮ್ಮನ್ನ ಒಂದು ಕ್ಷಣ ಬಿಟ್ಟಿರೋದಕ್ಕೆ ಮನ್ಸು ತಡೆಯೋದೇ ಇಲ್ಲ ಗೊತ್ತಾ? ಜಗದೀಶ್, ನಾ ಯಾವಾಗ್ಲೂ ನಿಮ್ ಜೊತೆನೇ ಇರ್ಬೇಕು.
ಹೌದಾ ನನ್ನ ಗಾನ ಕೋಗಿಲೆ?
ಈ ನಿಮ್ ವಿಶಾಲವಾದ ಎದೆ ಮೇಲೆ ಹೀಗ್ ತಲೆ ಇಟ್ಟು ನಿಮ್ಮನ್ನ ಅಪ್ಕೊಂಡೇ ಇರ್ಬೇಕು ಅಂತ ಆಸೆ ಗೊತ್ತಾ ನಂಗೆ?
ಹೌದಾ ನನ್ನ ಗಾನ ಕೋಗಿಲೆ? ಈ ನನ್ನ ಕೋಗಿಲೆಯನ್ನ ನಾನು ಬಿಟ್ಟಿರೋಕಾಗ್ದೆ ನೀ ಬರುವ ಹಾದಿಯಲ್ಲೇ ಕಾಯ್ತಾ ಕುಳಿತಿದ್ದೆ.
ಹೌದಾ? ಈ ಗಾನ ಕೋಗಿಲೆ ತನು ಮನ ಎಲ್ಲ ನಿಮ್ದೇ ಗೊತ್ತಾ?
ಹ್ಮ್ ಈ ಮಾತು ಖಂಡಿತ ಸತ್ಯ. ಈ ನನ್ನ ಮುದ್ದು ಕೋಗಿಲೆಯನ್ನ ಆದಷ್ಟು ಬೇಗ ನನ್ನ ಹೃದಯ ಪಂಜರದಲ್ಲಿ ಸೇರಿಸಿಕೊಳ್ಳುವ ಆತುರದಲ್ಲಿದ್ದೇನೆ. ಬಾರೇ ನನ್ನ ರಾಣಿ, ನೀನೇ ನನ್ನ ಮುದ್ದಿನ ಅರಗಣೆ.
ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೇ ಅಂದು ನಿನ್ನ ಬಾಳಲಿ. ಗಗನಾಣೆ ಭುವನಾಣೆ ಬಿಡಿಸಲಾರದನು ಬಂಧ ಈ ಪ್ರೇಮ, ಮರೆಯದ ಮನಸ್ಸಿನ ಸಂಗಮ ಈ ಪ್ರೇಮ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯ, ವೇದನಾದ ತುಂಬಿದ ಪ್ರೇಮ ದೈವವು, ಜೋಡಿಯಾಗಿ ಹಾಡಿದ ರಾಗ ಕೇಳದೆ ನೂರು ಭಾಷೆ ನೀಡಿದ ಮಾತು ಬಾರದೆ. ಅಂತರಂಗವೇ ಮೂಕವಾಗಿದೆ, ನಿನ್ನ ಪ್ರೀತಿಯ ಕಾಣದಾಗಿದೆ. ಒಲವೇ ನನ್ನ ಒಡಲ ನುಂಗಿ ನಗುವ ಆಸೆಗೆ ತಕೆ ಈ ಪ್ರೇಮ, ಮರೆಯದ ಮನಸ್ಸಿನ ಸಂಗಮ ಈ ಪ್ರೇಮ.
ದೇಹ ದೂರವಾದರೆ ನೋವೇ ಆ ದಿನ, ನೀನು ಇಲ್ಲವಾದರೆ ಸಾವೇ ಆ ಕ್ಷಣ. ಗಾಳಿ ನೀರು ಭೂಮಿಯೇ ಶೋಕವಾಗಿದೆ, ಮೌನವಾದ ನಿನ್ನನು ನೋಡಲಾರದೆ. ನೆನಪುಗಳೇ ಮರುಕಳಿಸು, ಈ ಒಲವ ಜೊತೆ ಬೆರೆಸು. ಮಧುರ ನಿನ್ನ ಸುಖದ ಗಾನ ಮರಳಿ ಹಾಡು ನೀನಿಂದು.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ. ಹಸಿರು ಗಿರಿಗಳೆಲ್ಲವೂ ಒಲವು ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೇ ನಲಿವ ನಮ್ಮ ಬಾಳಲಿ. ಗಗನಾಣೆ ಭುವನಾಣೆ ಬಿಡಿಸಲಾರದನುಬಂಧ ಈ ಪ್ರೇಮ.